ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಸೇಲ್ ಮಾಡೋದು ಸರ್.
ಓಕೆ, ಏನೈತ್ರಿ ಸರ್ ಮಾಡಲ್ ಇದು?
ಅದು 2001 ಐತೆ ಸರ್ ಮಾಡಲ್ ರೀ.
2001 ಐತ್ರಿ?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ನಮ್ದು ಸೆಕೆಂಡ್ ಓನರ್ ಸರ್, ನಾವೇ ಎರಡನೇ ಓನರ್ ರೀ.
ಸೆಕೆಂಡ್ ಓನರ್ ಇದ್ರಿ, 2001 ಮಾಡಲ್ ರೀ?
ಹಾಂ ಸರ್, ನಮ್ಮ ದೋಸ್ತನ ಫ್ರೆಂಡಿಂದ ರೀ ಅದ ಗಾಡಿ ರನ್ನಿಂಗ್ ಇಲ್ಲ ರೀ ಅದು ಭಾಳ.
ಹಾಂ ಹಾಂ.
ಅವ್ರದ್ದು ನಾವು ತೊಗೊಂಡಿವಿ sir.
Okay sir, old model ಇದ್ದರೂ ಕೂಡ ಓನರ್ ಒಂದು ಕಡಿಮೆ ಇದ್ದಾರೆ. ನೀವು ಸೆಕೆಂಡು ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ ರೀ.
ಹಾಂ, ಸೆಕೆಂಡ್ ಓನರ್. ಮೂರನೇ ಓನರ್ ಹಾಕತ್ ಸರ್.
ಹಾಂ ಹಾಂ, ಓಕೆ. ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ತಮ್ಮದು ಕಿಲೋಮೀಟ್ರ್ ಓಡಿದ್ದು?
ರನ್ನಿಂಗ್ 62,000 ಆಗೈತೆ ನೋಡಿರಿ. ಜುನಿಯನ್ ರನ್ನಿಂಗರ್ 62,000 ಸರ್.
ಜೆನ್ಯೂನ್ ರನ್ನಿಂಗ್ ರೀ ಸರ್, ಮೀಟ್ರ್ ಚಲ್ತಿನೇ ಐತ್ರಿ?
ಹಾಂ, ಮೀಟ್ರ್ ಚಾಲ್ತಿನೇ ಐತ್ರಿ, ಈಗೂ ಚಾಲ್ತಿ ಐತಿ ಸರ್.
ಓಕೆ ರೀ. ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದು ಟೈರು?
ನಾಲ್ಕು ಹೊಸ ಅದಾವೆ ರೀ, ಟೇಪ್ನಿ 70% ಐತೆ ಸರ್.
ನಾಲ್ಕು ಟೈರ್ ಬಂದುಬಿಟ್ಟು ಹೊಸ ಹಾಕ್ಸಿರಿ ಮತ್ತು ಸ್ಟೆಪ್ನೂ 70% ಐತ್ರಿ?
ಹಾಂ ಸರ್.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ ತಾವು?
ಸರ್, ಚಲೋ ಐತ್ರಿ, ಇಂಜನ್ ಗಿಂಜನ್ ಎಲ್ಲ ಚಲೋ ಐತ್ರಿ, ಒಳಗೆ ಪ್ಲಾಟ್ಫಾರ್ಮ್ ಚಲೋ ಐತ್ರಿ, ಬಾಡಿ ಲೈನ್ ಚಲೋ ಐತ್ರಿ. ಸುಮ್ಮ ಅಲ್ಲಿ ಇಲ್ಲಿ ಸ್ವಲ್ಪ ಏನಾರ ಬಡ್ದದ್ದು ಅದಾವೆ ರೀ, ನಾ ಕಂಪ್ನಿ ಪೇಂಟ್ ಐತೆ ಸರ್.
ಹಾಂ ರೀ. ಹ್ಞೂ. ಕಂಪ್ನಿ ಪೇಂಟೆ ಇಟ್ಟಿದ್ರೆ ಅಲ್ಲಿಟ್ಟು ಇಲ್ಲಿಟ್ಟು ಬಡ್ದಿದ್ದು ಅಷ್ಟೇ ಐತ್ರಿ, ಯಾಕಂದ್ರೆ ಓಲ್ಡ್ ಮಾಡಲ್ಲ ಅಷ್ಟೆಲ್ಲ ಮಾಮೂಲಿ ಇದ್ದಿದ್ದೆ, ಹೌದಲ್ಲ?
ಹಾಂ, ಅಷ್ಟೇ ಅಷ್ಟೇ ರೀ. ಹಾಂ ಸರ್.
ಓಕೆ, ಇಂಜನ್ ಏನು ಕೆಲಸ ಆಗೈತೆ ರೀ ಸರ್ ಏನು?
ಏ ಇಂಜನ್ ಕೆಲಸನೇ ಇಲ್ಲ ಸರ್, ಕಂಡೀಷನ್ ಶೋರೂಮ್ದು ಹೆಂಗೈತೆ ಹಂಗೆ ಐತ್ರಿ ಅದು, ರನ್ನಿಂಗೇ ಇಲ್ಲ ಗಾಡಿ ಸರ್.
ಓಕೆ, ಅಗದಿ ಪ್ಲಾಟ್ಫಾರ್ಮ್ ತಳದಾಗ ಆಗಿರ್ಬೋದು, ಮ್ಯಾಗ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಅಗದಿ ಕರೆಕ್ಟಾಗಿ ಐತ್ರಿ, ಏನು ಪ್ರಾಬ್ಲಮ್ ಇಲ್ಲ?
ಏ ಏನು ಜಂಗ್ ಅನ್ನೋದು ಇಲ್ಲ ಇಲ್ಲ ಸರ್, ಒಟ್ಟು ಜಂಗ ಒಟ್ಟು ಇಲ್ಲ ಇಲ್ಲ ರೀ.
ಹಾಂ ಹಾಂ, ಅಷ್ಟು ಕ್ಲೀನ್ ಐತ್ರಿ?
ಏ ಕ್ಲೀನ್ ಐತ್ರಿ ಗಾಡಿ. ಅದು ಏನಾಗೈತೆ ರೀ, ರನ್ನಿಂಗೇ ಇಲ್ಲ ನಮ್ದು ಬರೀ ಶೆಡ್ನ್ಯಾಗ ಐತ್ರಿ ಗಾಡಿ ಅದು ರೀ.
ಹಾಂ ರೀ. ಹೌದ್ರಾ?
ನಾವೇ ತೊಗೊಂಡು ಸ್ವಲ್ಪ ಓಡಾಡ್ಸಿದ್ರಿ, ನಾವು ಈಗ ಬೇರೆ ಗಾಡಿ ತಂದು ಇನ್ನು ಕೊಡಾತದ್ರಿ.
ಹ್ಞೂ ಹ್ಞೂ, ಬರಾಬರಿ ರೀ ಸರ್. 5 ಸೀಟ್ರ್ ವೆಹಿಕಲ್ ಐತೆ ಸರ್ ಇದು, 7+1 8 seater?
ಇಲ್ಲ ರೀ, 5 ಸೀಟ್ರ್ ಐತ್ರಿ.
Okay, LPG, CNG ಈ ಥರ ಏನಾದ್ರು ಫಿಟ್ನೆಸ್ಸು?
ಇಲ್ಲ ರೀ, LPG ಮಾಡಿದ್ದೀವಿ ರೀ, ಅದು ಅದೇನು ಇದು ಮಾಡಲಿಲ್ಲ, ನಾವು ತೆಗ್ದು ಬಿಟ್ಟಿವಿ ರೀ. LPG ಬೇಕಾದ್ರೆ ಟಾಕಿ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ಅದು ಪೆಟ್ರೋಲ್ ಮ್ಯಾಗ ಹೊಡಿತೀವಿ ಸರ್ ಗಾಡಿ ನಾವು.
ಓಕೆ, ಏನು ಕೊಡ್ತೈತೆ ರೀ ಸರ್ ಪೆಟ್ರೋಲ್ ಮ್ಯಾಗ?
ಪೆಟ್ರೋಲ್ ಮ್ಯಾಗ ಏನು ಒಂದು 14 15 ತನಕ ಕೊಡ್ಬೋದು ರೀ. ನಾವೇನು ಅಷ್ಟು ಇದನ್ನ ವಿಚಾರ ಮಾಡಿಲ್ಲ ರೀ ಅದನ್ನ.
ಹ್ಞೂ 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 ಹ್ಞೂ, ಹೌದು.
ಅವು ಸೈಕಲ್ ಮೋಟ್ರ್ ಆದ್ರೆ ಸ್ವಲ್ಪ ಗೊತ್ತಾಕ್ಕವ್ರಿ, ಇವು ಗೊತ್ತಾಗಂಗಿಲ್ಲ. ಶೋರೂಮ್ದವ್ರು ಹೇಳ್ತಾರೆ ರೀ 18 ರೀ.
ಹ್ಞೂ ಹ್ಞೂ, ಇಲ್ಲ, 15 16 ತನಕ ಕೊಡ್ತೈತೆ ರೀ, ಅಷ್ಟೇ ಕೊಡ್ತೈತೆ ರೀ ಒಮ್ಮಿನ ಗಾಡಿ.
ಹಾಂ ಹಾಂ ಸರ್, ಶೋರೂಮ್ದವ್ರು ಹೇಳಿರ್ತಾರೆ, ಅದೇನು ಅಷ್ಟು ನಾವು ಚೌಕಾಶಿ ಮಾಡಿಲ್ಲ ರೀ.
ಹ್ಞೂ. ಓಕೆ ಸರ್, ಅದೇನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಿ ಸರ್ ಗಾಡಿಗೆ?
FC ರೀ 2026 ಜುಲೈ ತನಕ ಐತೆ ನೋಡಿರಿ.
Okay, insurance?
ಇನ್ಸೂರೆನ್ಸನ್ ಈಗ ಯಾರು ತೊಗೋತಾರಲ್ಲ ಅವ್ರ ಹೆಸರಲ್ಲೇ ಇನ್ಸೂರೆನ್ಸ್ ನಾವೇ ತುಂಬ ಕೊಡ್ತೀವಿ ಸರ್.
ನೀವು ಪ್ರೆಸ್ ಮಾಡಿಕೊಡ್ತೀರಿ, ಲ್ಯಾಪ್ಸ್ ಆಗೈತೆ ರೀ?
ಹಾಂ, ಪ್ರೆಸ್ ಮಾಡಿ ಕೊಡ್ತೀವಿ ರೀ.
ಓಕೆ, ಬಂಪರು ಕೆರಿಯರ್ ಏನಾರ ಫಿಟ್ನೆಸ್ ಮಾಡಿರಿ ಏನು ರೀ?
ಇಲ್ಲ ಇಲ್ಲ ಸರ್, ಏನಿಲ್ಲ ರೀ.
ಪ್ಲೇನ್ ಐತ್ರಿ ಗಾಡಿ ಮಾತ್ರ?
ಬಂಪರ್ಗೆ ಈ ಹಾಂ, ಹಂಗೆ ಪ್ಲೇನ್ ಐತ್ರಿ ಗಾಡಿ ರೀ.
ಓಕೆ, ಲೈಟಿಂಗ ತೆಗ್ದು ಕರೆಕ್ಟ್ ಐತಲ್ಲ ರೀ, ಲೈಟಿಂಗ್ ಇರ್ಬೋದು ಮತ್ತು ಸೆಲ್ಫ್ ಕಂಡೀಷನು?
ಲೈಟಿಂಗ್ ಸ್ಟಾರ್ಟ್ರ್ ಏನು ಅರ್ಧ ಚಾವಿ ಹಚ್ಚು ಕೂಡ ಚಾಲು ಆಗೋ ಸ್ಟಾರ್ಟರ್ ರೀ.
ಹಾಂ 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 ಆ ಥರ ಕಂಡೀಷನ್ ಐತ್ರಿ.
ಲೈಟ್ ಅದ ಎಲ್ಲ ಚಲೋ ಅದಾವೆ ರೀ.
ಹ್ಞೂ ಹ್ಞೂ ಓಕೆ, ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ.
ಒಟ್ಟು ಈಗ ಅವ್ರ ಖರ್ಚು ಅಂದರೆ ಏನು ಬೇಕಾಗಿ ಶೋಕಿ ಮಾಡ್ಕೊ, ಗಾಡಿ ಕಪ್ದಾಗ ಏನೂ ಮಾಡಂಗಿಲ್ಲ ರೀ. ಕಂಡೀಷನ್ ಚಲೋ ಐತ್ರಿ, ಟಯರ್ ಚಲೋ ಅದಾವೆ ರೀ.
ಹ್ಞೂ ಹ್ಞೂ ಗಾಡಿ ಪೂರ್ತಕ್ಕೆ ಏನು ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಏನು ಅವ್ರು ಬೇಕಂದ್ರೆ ರೇಡಿಯಮ್ಮ ಶೋ ಈ ಥರ ಏನಾರ ಬೇಕಾಗಿತ್ತಂದ್ರೆ.
ಏನು ಏನು ಹಾಂ ಹಾಂ ಶೋ ಬೇಕಾದ್ರೆ ಮಾಡ್ಕೊಬೋದು ರೀ.
ಹ್ಞೂ ಹ್ಞೂ
ಮತ್ತು ಗಾಡಿ ಬಾಡಿ ಲೈನ್ ಅದ ಎಲ್ಲ ಎಕ್ದಮ್ ಚಲೋ ಐತ್ರಿ.
ಹ್ಞೂ ಹ್ಞೂ ಬರಾಬರಿ ಸರ್.
ಜಂಗ ಕೊಳ್ತದ್ದು ಕಟ್ ಆಗಿದ್ದು ಏನೂ ಇಲ್ಲ ರೀ.
ಹಾಂ ಹಾಂ ಓಕೆ ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಹಾಂ ಸರ್. ನಮ್ದು 95,000 ರೂಪಾಯಿ ಹೇಳ್ತೀವಿ ರೀ ಸರ.
ಹಾಂ.
90,000 ರೂಪಾಯಿ ಫೈನಲ್ ಸರ್ ಅದು. ಅಂದ್ರೆ ಅದಕ್ಕೆ ನಮ್ಗೆ 5,000 ರೂಪಾಯಿ ಖರ್ಚು ಐತಿ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು CC ತೆಗ್ದು ಕೊಡ್ಬೇಕು ರೀ, ಮುಂದೆ ಇನ್ಸೂರೆನ್ಸ್ ತಂದು ಕೊಡ್ಬೇಕು ರೀ.
ಹ್ಞೂ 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 ಹ್ಞೂ
90,000 ರೂಪಾಯಿ ಫೈನಲ್ ಸರ. 95 ಹೇಳೋದು ರೀ, 90 ಫೈನಲ್ ರೀ.
ಓಕೆ ಸರ್, ಮಾಡಲ್ಲು 2001 ಮಾಡಲ್ ಐತ್ರಿ. ತಾವು ಓನರ್ ಕೂಡ ಜಾಸ್ತಿ ಆಗಿಲ್ಲ, ಸೆಕೆಂಡ್ ಓನರ್ ಇದರ. ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು 95,000. ನಮ್ಮ ಕಡೆಯಿಂದ ಬಂದವರಿಗೆ 90,000ಕ್ಕೂ ಗಾಡಿನೂ ಕೊಡ್ತೀರಾ ಮತ್ತು ಇನ್ಸೂರೆನ್ಸು ಮತ್ತು CCನೂ ಕೊಡೋ ಪ್ರಯತ್ನ ಮಾಡ್ತೀರಾ ಟ್ರಾನ್ಸ್ಫರ್ ಮಾಡಿ?
ಹಾಂ, ಕೊಡ್ತೀವಿ ಕೊಡ್ತೀವಿ ಸರ್.
ಓಕೆ ಸರ್, ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಲೊಕೇಶನ್ ಸರ್ ಬಾಗಲಕೋಟೆ ಡಿಸ್ಟಿಕ್ ರೀ, ಜಮಖಂಡಿ ತಾಲೂಕು ರೀ, ತೇರದಾಳ ಊರು ಸರ್.
ಹ್ಞೂ ಹ್ಞೂ ತೇರದಾಳ ಊರು ರೀ?
ಹಾಂ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ ರೀ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಆಯ್ತು ಸರ್, ಮಾಡಿ.
Okay, thank you sir.
ನಮಸ್ಕಾರ.